ಕ್ಷಮಿಸ್ರಿ, ಒಂಚೂರು ಲೇಟ್ ಆಯ್ತಾ. ಯಾಕಂದ್ರೆ ಅಮಾವಾಸ್ಯೆ ಅಂಗಡಿ ಪೂಜೆ ಎಲ್ಲ ಮಾಡಬೇಕು, ಎಲ್ಲ ಧೂಳ ಹೊಡ್ಕೊಂಡು ಎತ್ತಿಡೋದ್ರೊಳಗೆ ತಡ ಆತು, ಕ್ಷಮೆ ಇರಲಿ.
ನಾ ಹೋಗಲ್ಲ ಮಮ್ಮಿ, ನಾ ಹೋಗಲ್ಲ ಅಷ್ಟೇ ಸಾಲಿಗೀಗ. ಪ್ರೇಯರ್ ಎಂಟುವರೆ ಗೊತ್ತಲ್ಲ, ಹತ್ತು ಗಂಟೆ ಆಗಿತ್ತು. ಇಷ್ಟು ತನಕ ಯಾರು ಹೋಗ್ತಾರೆ? ಇನ್ನೊಂದು ಎರಡು ತಾಸಿ ಸಾಲ ಬಿಡುತ್ತ, ನಾನು ಹೋಗೋದಲ್ಲ, ಹೋಗು.
ಏನಾಗಲ್ಲ, ನಾ ಹೇಳಿ ಬಿಟ್ಟು ಬರ್ತೀನಿ. ನಂಗೆ ಎಚ್ಚರಾಗಿಲ್ಲ ಇವತ್ತು.
ನಾವು ಒಲ್ಲೆ ಅಂದ್ರೆ ನಾವು ಒಲ್ಲೆ ಅಷ್ಟ.
ಚಿರು, ನೀನೇರ ತಯಾರಾಗಿ ನಡಿ, ನೀನು ಹಠ ಮಾಡಬೇಡ.
ನೀನು ಸುಮ್ಮನೆ ನನ್ನ ಜೀವ ತಿನ್ಬೇಡ ನೋಡು ಮಮ್ಮಿ, ಹೇಳ್ತೀನಿ ನಾನು. ನಾನಂತೂ ಹೋಗಂಗಿಲ್ಲ ಸಾಲಿಗೆ. ಅಮ್ಮ ಅಮ್ಮ, ಏನಾತು ಅಲ್ಲವಾ? ಎಷ್ಟೊತ್ತದ ನೀ ಎದ್ದೇಳದು? ಇವತ್ತಿನ ಸಾಲಿಲ್ಲ ಏನ್ ಇವ್ರದು? ಎದಕ್ ನೀನ್ ತಡ ಮಾಡಿದ್ದಿದಿ? ಈಕೆ ಕಳಕತ್ತಾಳ.
ಹಾ, ಎದ್ದೆನವ ಮಾತಾಯಿ, ಎದ್ದೆನ? ಎದ್ದೇಳತ್ಲಿಗೆ ಹುಡುಗರು ನಡ್ಸಕತ್ತೇನ? ಎದಕ್ಕ ಇಷ್ಟು ತಡ ಮಾಡಿದ್ದಿ? ಎದಕ್ಕ ಸಾಲಿಲ್ಲ ಏನ್ ಹುಡುಗರ್ದ?
ಅಯ್ಯೋ ಅತ್ತಿಯರ, ಒಂದ್ ಎರಡು ನಿಮಿಷ ಸುಮ್ಮನಿರ್ರಿ. ನಂಗೆ ಯಾಕ ಇವತ್ತು ಎಚ್ಚರನ ಆಗಿಲ್ಲ, ಇವ್ರಿಗೂ ಎಚ್ಚರಾಗಿಲ್ಲ, ಅಲಾರಾಮು ಹೊಡೆದಿಲ್ಲ. ನೋಡಿದ್ರೆ ಇವರಿಬ್ರು ತಯಾರ ಆಗಿಲ್ಲ. ಯಾಕೆ ಹಿಂಗೆ ಮಾಡಿಲ್ಲ ನಾ ಪ್ರತಿಭಕ್ಕ?
ಏನು ಪ್ರತಿಭಕ್ಕ ಏನ್ ಮಾಡ್ಬೇಕು?
ಆ, ಅದು ನಾಷ್ಟ.
ಆಕಿ ತಿರುಗಿ ನಾಷ್ಟ ಮಾಡ್ಯಾಳ, ಪೂಜೆ ಮಾಡ್ಯಾಳ, ಎಲ್ಲ ಮಾಡ್ಯಾಳ. ಇನ್ನೇನಾಗ ತಯಾರಾಗಿ ದವಾಖಾನೆ ತೋರ್ಸ್ಕೊಂಬರಕ್ ಹೊಂಟಾರ ಅವರು. ನಿಂದ್ಯಾಕ್ ತಡ ಹೇಳು? ಆಕೇನು ನಿನಗೇನು ಕೆಲಸನ ವಹಿಸಿಲ್ಲ. ನೀ ಯಾಕೆ ತಡ ಮಾಡಿ ಎದ್ದಿ? ನೀ ಯಾಕೆ ಲೇಟ್ ಆಗಿದ್ದಿ ಇವತ್ತು? ಹುಡುಗರ್ದು ಸಾಲಿ ಶನಿವಾರ ಲಘು ಇರ್ತಂತ ಗೊತ್ತೈತಲ್ಲ ನಿನಗ, ಮತ್ತೆ ಯಾಕೆ ಹಿಂಗ್ ಮಾಡಿದಿ? ಏನ್ ನಡ್ಸಿ ಹೇಳಿ ನೀನು? ಏನ್ ಕಳ್ಳಕಂತ ಆಡಕತ್ತಿ ನೀನು ಸುಮಂಗ್ಲ?
ಅತ್ತಿಯರ, ನಿಮ್ಗ ಈಗ ಉತ್ತರ ಕೊಡಕ ನನಗೆ ಆಗೋದಿಲ್ರಿ. ಮೊದ್ಲು ಇವ್ರಿಬ್ರನ್ನ ಹೋಗಿ ಸಾಲಿಗೆ ಬಿಟ್ಟು ಬರ್ತೇನೆ. ಇನ್ನು ವ್ಯಾನು ಬರಲ್ಲ, ಏನೂ ಇಲ್ಲ. ಇವ್ರಿಗೆ ಕಾರ್ನಾಗ ಕರ್ಕೊಂಡು ಹೋಗಂತ ಹೇಳಿನಿ. ಈಕೆ ನೋಡಿದ್ರೆ ಏನ್ ಮಾಡಿದ್ರು ತಯಾರಾಗೊಳ್ಳು, ಅವನು ಹಂಗ ಆಟ ಮಾಡಾಕತ್ತಾನ. ಮೊದ್ಲ ತುಟ್ಟಿದ ಸಾಲಿ ಎಷ್ಟು ಸ- ತುಟ್ಟಿ ಐತಿ ಇವ್ರ ಸಾಲಿ. ಮ ನಮ್ಮಂಗ ನಾನಂತೂ ಯಾವ್ದ ಕಾರಣಕ್ಕೂ ಇವ್ರನ್ನ ಇಟ್ಕೊಳಂಗಿಲ್ಲ. ಹೋಗಿ ಬಿಟ್ಟು ಬರ್ತೀನಿ ತಡ್ರಿ.
ಹೋಗ್ಲಿ ಬಿಡವ, ಹೋಗ್ಲಿ. ತುಟ್ಟಿ ಸಾಲೆ ಆದ್ರ ಅಂದ್ರ ಅವ್ರ ಮತ್ತೆ ಈಗ ತಡ ಆಗೈತಂತ ಒಲ್ಲೆನಕತ್ತಾರ. ಅವ್ರ ನೀನ್ ಹೊಡೆದು ಬಡ್ದು ಇನ್ ಸಾಲಿ ಬಿಟ್ಟು ಬರ್ತೀನ? ಬಾ ಬಿಡು, ಆಗ್ವಲ್ದ. ತುಟ್ಟಿ ಸಾಲಿ ಅನ್ನ ನಿನಗ್ ಖಬರ್ ಇರ್ಬೇಕು, ಆ ಹುಡುಗರಿಗೆ ಏನ್ ಖಬರ್ ಇರುತ್ತ? ಅದ್ದ ಅಜ್ಜ ಅವಾಗಿಂದ ಹೇಳಕತ್ತಿ ನಾನು ಹೋಗಕ್ ಒಲ್ಯ ಒಲ್ಯ ಅಂತಂದು ಕೇಳ ಒಳ್ಳು. ಅಲ್ಲೋ, ನೀ ದೊಡ್ಡವದಿಯಲ್ಲ, ಆಕೆಂಕರು ಬಿಡು, ಸಣ್ಣಕ್ಕಿದ್ದಾಳ ಗೊಂಬೆ. ನೀ ದೊಡ್ಡವದಿಯಲ್ಲ ಪಚ್ಚಿರು, ನೀನ್ಯಾಕೆ ಅಷ್ಟೊತ್ತು ಮಕ್ಕೊಂಡಿ? ನಿಂಗೆ ಗೊತ್ತೈತಿಲ್ಲ ಶನಿವಾರ ಲಗು ಇದ್ ಸಾಲೇನದ? ಏನ್ ಮಾಡ್ತೀರೇನಪ್ಪ ಹುಡುಗರು, ನೀವು ಹಂಗಾದಿರಿ, ನಿಮ್ ತಾಯರು ಹಂಗಾದಾರ. ಅಜ್ಜ, ಅದ್ ಏನ್ ಗೊತ್ತನು, ನಾವು ದಿನ ದೊಡ್ಡಮ್ಮನ ಜೊತೆ ಮಕ್ಕೋತಿದ್ವಿ.
ಒಂದು ಕಮೆಂಟ್ ಬಂದೈತ್ರಿ, ಅದಕ್ಕೆ ಹದಿನಾರು ಹದಿನೇಳು ಲೈಕ್ ಅದು. ನೀವು ಮನ್ಯಾಗ ಇರ್ತೀರಿ, ನಿಮ್ಗೇನು ಗೊತ್ತಿಲ್ಲ ಅನ್ನೋ ವಿಷಯ, ನೀವೆಂತ ಅತ್ತಿ ಮಾವ ಅಂತಂದು ಅವ್ರು ಹೇಳಿರೋದು ಬಹಳ ಸಹಜವಾಗಿ ಭಾಳ ಚೆನ್ನಾಗೈತದ. ನಾನು ವಿಷಯ ಮಾಡಿದೆ, ಹೆಂಗೆ ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡ್ಬಿಟ್ಟಿನಲ್ಲ ನಾನು, ಎಷ್ಟು ಬೇಜವಾಬ್ದಾರಿ ಕ್ಯಾರೆಕ್ಟರ್ ಅಂತೇಳಿ. ಆ, ಆ, ಇರ್ತಾರ ಅದಾರ, ಅದ್ರದ ಇನ್ಸ್ಪೈರ್ ಆಗಿರೋ ಕ್ಯಾರೆಕ್ಟರ್ ಭಾಳ ನನ್ನ ಅಟ್ಟಾಡ್ಕೊಂಡು ಹೊಡಿತಾರ. ಅದಕ್ಕೆ ನಿಜವಾಗ್ಲೂ ನೀವು ಕೇಳಿದ್ ಚೆನ್ನಾಗೈತೆ. ಬಟ್ ಇರ್ತಾರೆ, ಹಾಗೂ ಇರ್ತಾರೆ. ಆ, ಒಬ್ರೊಬ್ರು ತುಂಬ ಸುಖ ಇದ್ದಾರೆ ಇರ್ತಾರೇನಪ್ಪ. ಆ, ಮಧ್ಯೆ ಮಾತಾಡಿ ನನ್ಗೆ ಬೇಜಾರಾಗ್ಬಿಡ್ರಿ, ಸಾರಿ. ಏನು ಹೇಳಕತ್ತಾನವ, ದಿನ ದೊಡ್ಡಮ್ಮ ಜೊತೆ ಮಲ್ಕೋತಿದ್ರ ಅವರು, ಮತ್ತು ನೀನ ಎದ್ ರೆಡಿ ಮಾಡ್ತಿದ್ದಿ, ನೀ ತಯಾರು ಮಾಡೇ ಕಳಿಸ್ತಿದ್ದಿ ಅಂತ ಎಲ್ಲದಕ್ಕೂ ಹೇಳ್ತಿದ್ದಿ. ಏನೇನೇ ಮುಚ್ಚಿಟ್ಟಿಯ ನೀನ ಸುಮಂಗ್ಲ? ಹಾ.
ಅಯ್ಯೋ ಅತ್ತಿಯರ, ನೀವೊಬ್ರು ಎಲ್ಲ ಅವ್ರ ಮಾತು ನಂಬ್ತೀರಿ. ಹೌದ್ರಿ, ಅವ್ರ ದೊಡ್ಡಮ್ಮನ ಜೊತೆ ಮಲ್ಕೋತಿದ್ದಿದ್ದಂತ್ರು ಕರೆ, ನಾನು ಮಲ್ಕೊಳಲ್ಲ ಅಂತ ಯಾವಾಗ ಹೇಳೀನಿ?
ಮತ್ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲಲ್ಲ. ನೀನು ಅದು ಅವ್ರ ದೊಡ್ಡಮ್ಮನ ಜೊತೆ ಮಲ್ಕೊಳ್ಳೋದು ನನಗೆ ಗೊತ್ತಿಲ್ಲ.
ಅತ್ತಿಯರ, ಈಗ ಬಂದಿರೋ ಪ್ರಾಬ್ಲಮ್ ಅದಲ್ರಿ. ಅವರು ಅವ್ರ ದೊಡ್ಡಮ್ಮನ ಜೊತೆ ಮಲ್ಕೊಳಕತ್ತ ಎಲ್ಲಾನು ಅವ್ರ ದೊಡ್ಡಮ್ಮನ ಕಲಿಯಕತ್ತಾಳ್ರಿ ಮಾತಾಡೋದನ್ನು. ಕಂಪ್ಲೇಂಟ್ ಬಂದೈತ್ರಿ ಸ್ಕೂಲಿಂದ. ನಾನು ಸ್ಕೂಲಿಗೆ ಬಿಡಕ್ ಹೋದಾಗ ಆಕಿ ಸುಮಾ ಮಿಸ್ ಬಂದ್ ಏನ್ ಹೇಳಿದ್ಲು ಗೊತ್ತನ್ರಿ? ಹೆಂಗೆಂಗೋ ಉಲ್ಟಾ ಸೀದಾ ಮಾತಾಡ್ತಾಳಂತ, ಬಾಯಾಗ ಚಪ್ಪಲಿ ಇಡ್ತೀನಿ ಹಂಗೆಲ್ಲ ಮಾತಾಡಕ್ ಕಲ್ತಾಳಂತ್ರಿ ಈಕಿ. ಕಂಪ್ಲೇಂಟ್ ಹೇಳಿದ್ದಕ್ಕನ ನಾನು ಡಿಸೈಡ್ ಮಾಡಿರೋದ್ರಿ ಹುಡುಗರ್ನ ಪ್ರತಿಭಾನ ಪ್ರತಿಭಾ ಅಕ್ಕನ ಜೊತೆಗೆ ಇರಿಸ್ಬಾರ್ದು ಅಂತ ಹೇಳಿ ಆಮೇಲೆ ಹಾಸ್ಟ್ಲಿಗೆ ಹಾಕ್ಬೇಕಂತ ನಿರ್ಧಾರ ಮಾಡೀನ್ರಿ. ಅದನ್ನ ಮೊದ್ಲು ಇವ್ರನ್ನ ಸಾಲಿಗೆ ಹೋಗಿ ಬಿಟ್ಟು ಬರ್ತೇನ್ರಿ, ಆಮೇಲೆ ನಿಮ್ ಜೊತೆ ಮಾತಾಡ್ತೇನ್ರಿ.
ಯಾ ಯಾ ಏನು ಮಾತಾಡ್ತೀಯ? ಆಕಿ ಮಾತಾ ಆಡೋದಿಲ್ಲ ಪಾಪ ಪ್ರತಿಭಾ.
ಇದೇನು ಪಾಪ ಪ್ರತಿಭಾ ಅನ್ನೋ ಲೆವೆಲಿಗೆ ಆಗ್ಬಿಡ್ತಲ್ಲ, ನನ್ನ ಅಸ್ತಿತ್ವನ ಅಳಿಸ್ಕೊಂಡ್ತಲ್ಲಪ್ಪ. ನೋಡು, ಮರ್ಯಾದಿದ್ದ ಹೇಳಕತ್ತೀನಿ, ಮತ್ತೆ ನನ್ನ ಮೈ ಒಳಗೆ ಹೊಡೆದು ಬಿಡ್ತೀನಿ, ಇಲ್ಲ ಬಾಯಿಗೆ ಚಪ್ಪಲಿಟ್ಟ ಹೊಡಿತೀನಿ. ನಡಿ ಮೊದ್ಲು ನೀನು, ನಡಿ ಮೊದ್ಲ, ತಯಾರಾಗಲ್ಲಿ.
ಏ ಸುಮಂಗ್ಲ,
ತಯಾರಾಗಂದ್ರೆ ಅರ್ಥಗತ್ತಿಲ್ಲ ನಿನಗ?
ಸುಮಂಗ್ಲ,
ಮಾವರ.
ಕಿವಿ ಕೇಳ್ತವಿಲ್ಲವ ನಿನಗ? ಆ ಕಿವಿ ಕೇಳ್ತವಿಲ್ಲ? ಹುಡುಗರು ಒಲ್ಲೆನ್ನಕತ್ತವು. ಅವು ಏನ್ ದೊಡ್ಡ ಸಾಲಲ್ಲ, ಮತ್ತೊಂದಲ್ಲ, ಒಂದು ನಾಲ್ಕು ಒಂದು ಮೂರು ದೊಡ್ಡದಲ್ಲ ಸಾಲಿ. ಬ್ಯಾಡಂತವು ಒಲ್ಲೆಂತವು ಕೈ ಬಿಡು. ಇನ್ನೇನು ಸೂಟಿನ ಬಿಡ್ತಾವ್ರದು. ಅದೇನ ಈಗ ಇನ್ನೇನು ಓದಕ್ ರಜೆ ಅಂತ ಕೊಡ್ತಾರಲ್ಲ ಇಂಗ್ಲಿಷ್ ಮೀಡಿಯಂ ಅನ್ನಕ್ಕೋಸ್ಕರ ತಿರುಗಿ ಅಲ್ಲಿ ನೋಡ್ಬಾ, ಅಲ್ಲಿ ಎಲ್ಲ ಸಾಲಿ ಸೂಟಿ ಕೊಟ್ಟವು. ಇವ್ರದ್ದೇನು ಇವ್ರದ್ದು ಹೆಚ್ಚಿಂದ? ಆ
ಏನಿಲ್ರಿ ಮಾವರ, ಇವರು ಸೂಟಿ ಕೊಡ್ತಾರ್ರಿ, ಆದ್ರೆ ಒಂದೆರಡು ದಿನ ತಡ ಹಾಕಿ ಕೊಡ್ತಾರ ಅಷ್ಟೇ ರೀ. ಈಗ ಎಕ್ಸಾಮ್ ಮುಗಿದ ಕೂಡಲೇ ಸೂಟಿನ ಇವ್ರಿಗೂನು ರೀ.
ಈಗಂಕ್ರು ಎಕ್ಸಾಮ್ ಏನಿಲ್ಲಲ್ಲವಾ, ಸೋಮವಾರಿಂದ ಸಾಲೆ ಸೂಟಿ ಅದಾವು ಹೌದಿಲ್ಲ? ನವರಾತ್ರಿಯಾಗ ಸೂಟಿ ಇರ್ತಾವ ಈಗ. ಇನ್ನು ಮುಗೀತು, ಅವಶ್ಯಕತೆ ಇಲ್ಲ ಹೋಗೋದು ಸ್ಕೂಲ್ಗೆ. ಹೋಗಿ ಒಂದು ಮೂರು ದಿನ ಏನ ಅದಾವಲ್ಲ ಪೇಪರ್ ಬರ್ದು ಬರ್ಲಿ ಅವ್ರು, ಮುಗೀತೀಗ. ಹೋಗೋದಿಲ್ಲ ನನ್ನ ಮೊಮ್ಮಕ್ಕಳ ಸಾಲಿಗೆ. ಆಮೇಲೆ ನೀನು ಇನ್ನೊಮ್ಮೆ ಏನಾರ ಹಾಸ್ಟ್ಲು ಪಾಸ್ಟ್ಲಿ ಅಂತ ಮಾತಾಡಿದಿ ಬಗ್ಗಿನ ಹರಿಯೋದಿಲ್ಲ.
ಅಮ್ಮ, ನಾ ಸಾಲಿಗೆ ಹೋಗಲ್ಲ, ನಾ ಸಾಲಿಗೆ ಹೋಗಲ್ಲ. ಹೋಗ್ಲಿ ಬಿಡು ಬಂಗಾರಿ, ಬೇಡ ಹೋಗಕ್ ಹೋಗ್ಬೇಡ ಬಿಡು, ಹೋಗು ಆಟ ಆಡ್ ಹೋಗು. ಒಳಗ ದೊಡ್ಡವದಾಳ ನಿಮ್ ಪ್ರತಿಭಾ ಪ್ರತಿಭಾ ದೊಡ್ಡವ, ಹೋಗಿ ಏನಾರ ಕೊಡು ಅಂತ ತಿನ್ನಕ ಕೊಡ್ತಾಳ. ಹಲ್ ತಿಕ್ಕೊಂಡಿಲ್ಲ? ಹ್ಮ್ ತಿಕ್ಕೊಂಡಿನಮ್ಮ. ಅವ್ವ ಹಲ್ ತಿಕ್ಕೊಂಡ್ ನಾನು ಹಾಲು ಕುಡ್ದು ಟಿವಿ ನೋಡ್ತೀನಿ ಅಂದ್ರೆ ಭಯ ಕತ್ಬಿಟ್ಲು. ತಾನ ಎಬ್ಸಿಲ್ಲ ಹಂಗ, ನಾ ಎದ್ದೇಳ್ತಿದ್ದೆ. ಮತ್ ಹಂಗ ಮಾಡಿಟ. ಅಣ್ಣ ಬಾ, ದಿಶು ಅಕ್ಕನ ಜೊತೆಗೆ ಆಟ ಆಡೋಣ ಬಾರ.
ಹ್ಮ್ ನಡಿ ಆಟ ಆಡೋಣ.
ಅತ್ತಿಯರ, ನೀವು ಅವ್ರನ್ನ ಕೆಡಿಸ್ಬಿಡ್ತೀರಿ, ಪೂರ ಹಲಾಟೆ ಹಿಡ್ದಾರ್ರಿ ಇಬ್ರು. ಪ್ರತಿಭಾ ಅಕ್ಕನ ಜೊತೆ ಸೇರಿ ಪ್ರತಿಭಾ ಮಾಡ್ದಂಗ ಹುಚ್ಚು ಚಕರ ಮಾಡಕತ್ತಾರ್ರಿ. ಅಷ್ಟ ಅಲ್ದ ಸಾಲಾಗ ಏನ್ ಬೇಕು ಅದನ್ನ ಮಾತಾಡ್ತಾರಂತ್ರಿ. ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗ್ ಮಾತಾಡೋದು, ಆಮೇಲೆ ಒಂದಕ್ಕೊಂದ್ ಸಂಬಂಧ ಇಲ್ಲಾರ್ದಂಗ್ ಮಾತಾಡೋದು, ಇಂಥವೆಲ್ಲ ಮಾಡಾಕತ್ತಾಳಂತ್ರಿ. ಅದಕ್ಕೆ ಹೇಳಕತ್ತೀನ್ರಿ, ಗೊಂಬೆ ಹಿಂಗ್ ಮಾಡೋದ್ರಿಂದ ನನಗೂನು ಕಷ್ಟ ಆಗತ್ತೈತ್ರಿ ಅತ್ತಿಯರ, ಅದಕ್ಕೆ ನಾ ಹಾಸ್ಟ್ಲಿಗೆ ಕಳಿಸ್ತೀನಿ ಅಂತ ಹೇಳಕತ್ತೀನ್ರಿ. ಪ್ರತಿಭಾ ಅಕ್ಕಗ ಖರೇನ ತಲೆ ಕೆಟ್ಟೈತಿ.
ಏಯ್ ಬಾ ಪ್ರತಿಭಾ.
ಅದು ಅಕ್ಕ, ಅದು ಅದು
ಹ್ಞೂ ಆತ್ ಬಿಡು, ಪರವಾಗಿಲ್ಲ. ಅನ್ನನ್ನ ನೀನಲ್ಲ ಅಂದಿರೋದು ನಡಿತೈತಿ. ತಲೆ ಅಷ್ಟೇ ಕೆಟ್ಟೈತಾ ಏನೋ ಬೇರೆ ಏನಾರ ಇನ್ನ ನಿನ್ನ ಮನಸ್ಸಿನಾಗ ನನ್ನ ಬಗ್ಗೆ ಕೆಟ್ಟದ್ದು ಐತಾ? ಅಷ್ಟೇ ಹೇಳ್ದನ? ನನ್ನಿಂದ ಹೆಂಗ ಹುಡುಗರು ಹಾಳಾಗ್ಯಾರ ಸುಮಂಗಲ ಹೇಳಿ ನೋಡಣ. ಹಾ, ತಲೆ ಕೆಟ್ಟಕ್ಕೆ ಅಂತ ನನಗೆ ಆಪಾದನೆ ಹೊರ್ಸಕತ್ತಿಲ್ಲ, ಯಾ ಆಧಾರದ ಮೇಲೆ ಆಪಾಸ ಆಪಾದನೆ ಹೊರ್ಸಕತ್ತಿದಿ? ಆಯ್ತು, ನಾ ಈಗ ಇದ್ರ ಬಗ್ಗೆ ಮಾತಾಡಲ್ಲ, ವಾಪಸ್ ಬಂದು ಮಾತಾಡ್ತೀನಿ. ನನಗೆ ಗೊತ್ತಾಗತ್ತಲ್ಲ, ದವಾಖಾನಿಗೆ ಹೊಂಟೀವಿ ನಾವು. ಅತ್ತೀರ ಮಾವರ, ನಾವು ದವಾಖಾನಿಗೆ ಹೊಂಟೀವ್ರಿ, ಹೋಗಿ ಬರ್ತೀವಿ. ಬೇಸರಾಗ ಮಾಡ್ಕೋಬೇಡವ. ಆಕೆ ಹೆಂಗ ಒಂದು ಸ್ವಲ್ಪ ಹುಡುಗರು ಕಾಡಿಸ್ತಾವಲ್ಲ, ಹಂಗಾಗಿ ಚಿಂಗಭಂಗ ಆಗ್ಯಾಳ. ಬೇಸರ ಮಾಡ್ಕೋಬೇಡ, ಹೋಯ್ ಬಾ. ಹ್ಞೂ, ದೇವ್ರಿಗೆ ನಮಸ್ಕಾರ ಮಾಡ್ತೀನವ. ಹಾಂ, ನೀನ ಪೂಜೆ ಮಾಡಿ ಬಿಡು, ದೀಪ ಹಚ್ಚಿರ್ತಿದ್ದಿ. ಇನ್ನೊಂದ್ಸರಿ ಚಂದಾಗಿ ದೇವ್ರಿಗೆ ಬೇಡಿಕೆರವ, ಈ ಸರಿಯಾರ ತೋರ್ಸೋದು ಸಕ್ಸಸ್ ಆಗ್ಲಿ ಅಂತಂದು. ಹಾಂ, ಹಂಗ ಅದು ಯಾಕ ನಿನಗೆ ಸುಸ್ತಾಗತ್ತ ಸುಸ್ತಾಗತ್ತ ಅಂತಂದು ದುಂಡ್ ಹರ್ದು ದುಂಡ್ ಹರ್ದು ಕುಂದಿರ್ತಿ ನೋಡು. ಅದು ಯಾಕೆ ಅನ್ನೋದು ಒಂಚೂರು ಕೇಳ್ಕೆಂಬ. ದೇಹದಾಗ ಏನ್ರ ಕಮ್ಮಿ ಆಗ್ಯಾವೇನ ಅವು? ಎಂಥವ multi vitamin, multi fitting, multi vitamin, multi vitamin. ಹಾಂ, ಆ ಗುಳಿಗೆ ತೊಗೊಂಬ ಏನು. ಹ್ಞೂ ರೀ ಅತ್ತಿಯರ, ಆಯ್ತು ರೀ, ಕೇಳ್ತೀನಿ ರೀ, ಎದಕ್ಕೆ ಹಂಗಾಗತ್ತ ಏನು ಅಂತ ಕೇಳ್ತೀನಿ. ವೀಕ್ನೆಸ್ ಅಂತೂ ಭಾಳ ಆಗೈತ್ರಿ, ಕೇಳಿ ತೊಗೊಂಡು ಬರ್ತೀನಿ. ಅತ್ತೀರ, ಮಧ್ಯಾಹ್ನ ಅಡ್ಗಿನೂ ಮಾಡೀನಿ ರೀ, ಈಗ ನಾಷ್ಟನೂ ಮಾಡೀನಿ, ಪಡ್ಡು ಚಟ್ನಿ ಮಾಡೀನಿ ರೀ. ಈಗ ಅಕ್ಕದಳ್ರಿ, ಸುಮಿತ್ರಕ್ಕ ಹಾಕ್ಕೊಡ್ತಾಳ್ರಿ ಎಲ್ರಿಗೂ. ನಾ ಹೋಗ್ಬರ್ಲ್ರಿ? ಹಾಂ ಹಾಂ, ಹೋಗ್ಬರವ, ದೇವ್ರ ಒಳ್ಳೇದು ಮಾಡಲಿ, ಹೋಗ್ಬಾ. ಬೇಸರ ಮಾಡ್ಕೋಬೇಡ ಪ್ರತಿಭಾ, ಹಂಗನ್ಲಂತಂದ.
ಹ್ಮ್ ಅವ್ವ, ನಾ ಹೋಗ್ಬರ್ತೀವಿ ನೋಡು. ಆ, ಸುಮಂಗ್ಲ, ಒಂದಿಷ್ಟು ಮಾತಾಡೋ ಮುಂದಾಗ ಹಿಡಿದು ಮಾತಾಡವ. ಹಾ, ಏನ್ ಮ ಏನು ಮಾತಾಡಕತ್ತಿದಿ, ಯಾರ ಬಗ್ಗೆ ಏನ್ ಸ್ಟೇಟ್ಮೆಂಟ್ ಹೇಳಕತ್ತಿ ಅನ್ನೋದು ವಿಚಾರ ಮಾಡಿ ಮಾತಾಡು. ನನ್ನ ಹೆಂಡತಿ ಒಂದ್ ಹತ್ರ ಸುಮ್ಮನೆ ಕೂತಿರ್ತಾಳ ಅಂದ್ ಮಾತಕ್ಕ ಹುಚ್ಚ ಹಿಡ್ದತಂತ ಅಲ್ಲ ಅದ್ರ ಅರ್ಥ. ಹುಷಾರಾಗಿರು ಇನ್ನ ಮಾತಾಡೋ ಮುಂದಾಗ. ಸುಳ್ಳ ನಾ ಇದನ್ನ ಅಣ್ಣನ ಮುಂದೆ ಹೇಳಿದೆ ಅಂದ್ರ ಜಗಳ ಜಾಸ್ತಿ ಆಗ್ತಾವು. ಇದುವರೆಗೂ ನಮ್ದು ಕೂಡು ಕುಟುಂಬ, ಅದನ್ನ ಒಡೆಯ ಪ್ರಯತ್ನ ಮಾಡ್ಬೇಡ. ಅದೇನ ನಿನಗ ತೊಂದ್ರಿ ನನ್ನಿಂದಾಗ್ಲಿ ನನ್ನ ಹೆಂಡತಿಂದಾಗ್ಲಿ ಇದ್ರ ನಮ್ಮ ಮುಂದೆ ಹೇಳು, ಅದನ್ನ ಬಗೆಹರಿಸ್ಕೊಂಡಣ. ಅದನ್ನ ಬಿಟ್ಟು ನೀನ್ ಎಲ್ರ ಮುಂದೆ ಈ ತರ ಹೇಳ್ಕೊಂಡು ಅಡ್ಡಾಡ್ಬೇಡ. ನಾ ನೋಡಕತ್ತೀನಿ, ಅಗಲಿದ್ದನು ನೀನು ಹೇಳಕತ್ತಿದ್ದಿ ಅಪ್ಪನ ಮುಂದ ಹಾಸ್ಟ್ಲಿಗೆ ಹಾಕ್ತೀನಿ ಹಾಸ್ಟ್ಲಿಗೆ ಹಾಕ್ತೀನಿ ಹಾಸ್ಟ್ಲಿಗೆ ಹಾಕ ಕಾರಣನ ಪ್ರತಿಭಾ ಅಂತ ಹೇಳ್ತೀಯಲ್ಲ. ಆಯ್ತು, ಈಗೇನು ಪ್ರತಿಭಾ ನಿನ್ನ ಮಕ್ಕಳನ್ನ ನೋಡ್ಕೋಬಾರ್ದು, ಊಟ ಮಾಡಿಸ್ಬಾರ್ದು, ಏನು ಮಾಡಬಾರ್ದಲ್ಲ, ಮಾಡೋದಿಲ್ಲ. ನಿನ್ನೆನ ನಾವು ಕರ್ಕೊಳ್ಳಿಲ್ಲ. ನೀ ಯಾವಾಗ ಹೇಳಿದೆ ಅವಾಗ ನಾವು ಮಲಗಿಸ್ಕ ಮಲಗಿಸ್ಕೋಬಾರ್ದು ಅಂತ ನಿರ್ಧಾರ ಮಾಡಿದ್ವಿ. ಆದ್ರೂ ನನ್ನ ಹೆಂಡತಿ ಜೀವ ಜೀವ ತಡಿಲಾರ್ದ ಊಟಕ್ಕೆ ಕರಿಯಕ್ ಬಂದ್ಲು ಇಬ್ರು, ಚಿರುನ ಮತ್ತ ಗೊಂಬೆನ. ಆದ್ರೆ ನೀನ್ ಆಕಿಗೆ ಅವಮಾನ ಮಾಡಿ ಕಳಿಸಿದಿ. ಆಕಿ ಬಂದು ಅದನ್ನ ನನ್ನ ಮುಂದೆ ಕೂಡ ಹೇಳಿಲ್ಲ, ನಾನ ಕೇಳಿಸ್ಕೊಂಡಿನ್ ಕಿವಿಯಾರ. ಆಕಿಗೆ ಚಾಡ ಹೇಳೋದು ಮತ್ತೆ ಒಬ್ಬರ ಮುಂದೆ ಇನ್ನೊಬ್ಬರ ಮಧ್ಯೆ ನಡೆಯೋ ವಿಷಯನ ಅಲ್ಲೇ ಬಿಟ್ಬಿಡ್ತಾಳ ಆಕಿ. ತಂದು ಹಚ್ಚಿ ತಮಾಷೆ ನೋಡೋ ಬುದ್ಧಿ ನನ್ನ ಹೆಂಡತಿಗಿಲ್ಲ. ನನ್ನ ಹೆಂಡತಿ ಏನನ್ನೋದು ನನಗೆ ಗೊತ್ತೈತಿ. ಇನ್ನೊಂದ್ಸರಿ ಆಕಿ ಬಗ್ಗೆ ಮಾತಾಡೋ ಮುಂದಾಗ ವಿಚಾರ ಮಾಡಿ ಮಾತಾಡು. ಇದಾ ಕೊನೆ. ನನಗೆ ಜಗಳನ ಮುಂದುವರ್ಸಕ್ ಇಷ್ಟ ಇಲ್ಲ. ಅವ್ವ ಹೋಗ್ಬರ್ತೀವಿ, ಅಪ್ಪ ಹೋಗ್ಬರ್ತೀವಿ. ನಾಷ್ಟ ಮಾಡಿಲ್ಲವಾ ಪ್ರತಿಭಾ? ನೀ ಮಾಡಿಲ್ಲಪ್ಪ? ಆ ಮತ್ತೆ ಊಟನ ಅಲ್ಲೇ ಎಲ್ಲಾರ ಯಾವ್ದ್ರ ಖಾನಾವಳಿ ಮಾಡ್ಬಿಡ್ರಿ ರೊಟ್ಟಿ ಚಂದಾಗ.
ಮಾವರ, ನಾನು ರೊಟ್ಟಿ ಪಲ್ಯ ತಗೊಂಡಿನ್ರಿ, ಎಲ್ಲ ಅಡಿಗೆನ ಐತ್ರಿ.
ಹಂಗೇನ್ರ ತಡ ಆತಂದ್ರ ಅಲ್ಲೇ ಎಲ್ಲಾರ ಉಂಡು ಬಂದ್ಬಿಡ್ತೀವಿ. ಆ ದವಾಖಾನಿ ಗದ್ಲಿದ್ದ ಇರತ್ರಿ ಅದು, ಆ, ತಡ ಆಗೇ ಆಗತ್ತೆ ನಂಗೆ ಗೊತ್ತೈತಿ. ಅಲ್ಲೇ ಉಂಡ ಬರ್ತೀವ್ರಿ. ಹ್ಞೂ ಹೋಗಿ ಬರ್ತೀವ್ರಿ ಮಾವ್ರ, ಅತ್ತಿಯರ ಹೋಗಿ ಬರ್ತೀವಿ. ಒಳ್ಳೇದು ಮಾಡ್ಲವ, ಹೋಯ್ ಬಾ, ಹೋಗ್ರಿ ಕಾರ್ನಾಗ ಹೋಗವಾ. ಹಾಂ ಲವ್, ಹುಷಾರಾಗಿ ಹೋಗಿ ಕರ್ಕೊಂಡು ಹೋಗಿ ಕರ್ಕೊಂಬಾ. ಏನ ಪ್ರಸಾದಿ?
ಹ್ಞೂ ಯವ್ವ.
ಅದು ಅತ್ತಿಯರ, ನಾನೊಂದು ಸ್ವಲ್ಪ ಸಿಟ್ನ್ಯಾಗ.
ನನಗ ನೀನ್ ಹಿಂಗ ಮಾತಾಡ್ತಿ ಅಂತ ನನಗೂ ನಂಬಕ್ ಆಗೋಲ್ದವ ಕರೆನ. ನಮ್ಮ ಮನ್ಯಾಗ ಚಂದಗ ಮಂತನ ತೂಗ್ಸ್ಕೊಂಡ್ ಹೋಗಾಕೆ ಅಂದ್ರ ನೀನ ಒಬ್ಬಾಕೆ ನಮ್ಮ ಮನ್ಯಾಗ ಹೆಣ್ಮಗಳು. ಅಂತದ್ರಾಗ ನೀನು ಹಿಂಗ ಮಾಡ್ತಿ ಅಂದ್ರ ಹ್ಮ್ ಆತ. ನಾವು ಜಕ ಮಾಡಿ ಬರ್ತೀವಿ. ಒಂದಿಟ್ಟು ಪಡ್ ಗಿಡ್ಡ ಹಾಕಿ ರೆಡಿ ಮಾಡಿ. ಆಕೆ ಒಬ್ಬಾಕೆ ಮಾಡಕತ್ತವಡು. ಆಕಿಗೆ ಇನ್ನೊಂಚೂರು ರೆಸ್ಟ್ ಮಾಡಕ್ಕೆ ಹೇಳು ಸುಮಿತ್ರಾಗ. ಹೋಗು, ಆಕೆ ಮೆಡಿಸಿನ್ ಹಾಕಿ ಹೋಗು ಒಂದು ನಾಲ್ಕು ಪಡ್ಡ. ಬರ್ತೀವಿ ನಾವು. ನೀನು ಹೋಗಿ ಮಕತ್ ಪಕ್ಕ ತಕ್ಕ ನೋಡಲ್ಲಿ. ಏನ ಇದು ನೋಡವಾ, ನಾನು ಏಳು ಕೇಳ್ತೀನಿ. ಯಾಕಂದ್ರ ನಮ್ಮ ನಮ್ಗೆ ವಯಸ್ಸಾಗ್ಯಾವು, ನಮ್ಗೆ ಹೊತ್ತಿಲೊತ್ತನೆ ನಿದ್ದೆ ಬರ್ತಾವು, ಹೊತ್ತಿಲೊತ್ತನೆಗೆ ಎಚ್ಚರಿರ್ತೀವಿ. ಹಂಗಾಗಿ ನೀವು ಹರಿಯದಾರು ಮನೆ ಸೊಸ್ತಾರು. ನಾ ಇದುವರೆಗೂ ನಿನಗೇನು ನಾ ಬುದ್ಧಿ ಹೇಳಿಲ್ಲ, ಹೇಳಿಸ್ಕೊಳೋದ್ ಕೆಲಸ ನೀ ಮಾಡು ಇಲ್ಲ. ಇನ್ನು ಮ್ಯಾಗ ಅದು ಆಗ್ಬಾರ್ದು. ಇವತ್ತಾಗಿರೋದು ಮತ್ತೆ ಯಾವತ್ತೂ ರಿಪೀಟ್ ಆಗ್ಬಾರ್ದಾ ತಂಗಿ, ಹೇಳಿ ನೋಡು.
ತಪ್ಪಾತ್ರಿ ಅತ್ತಿಯರ, ಮಾವರ, ತಪ್ಪಾತ್ರಿ. ಇನ್ನೊಮ್ಮೆ ಹಿಂಗೆ ಮಾಡಲ್ಲ. ಆತೋರಿ, ನೀವು ಹೋಗಿ ಬರ್ರಿ, ಜಳಕ ಮಾಡ್ರಿ. ನಾನು ಜಳಕ ಮಾಡಿ ಬಂದು ಅಡುಗೆ ಮನೆಗೆ ಹೋಗ್ತೀನಿ.
ಅದ್ ಯಾವ್ದೋ ಸಿದ್ದರಾಮಯ್ಯಗ ಕಾಯಿಲೆ ಐತಂತ ನೋಡ್ರಿ, ನಿದ್ದೆ ಮಾಡೋದು ಅಂತದ ನನಗೆ ಏನ್ರ ಐತೆ ಇರುತ್ತೆ ನಾನು.